ಲೌಡ್ ಜೀಸಸ್ ಜೀಸಸ್ ಯಾಕೆಂದ್ರೆ ಪೀಟರ್ ಹ್ಯಾವ್ ಬಟ್ ಹ್ಯಾಡ್ ಎತ್ತರಲ್ಲಿ ಬಲ ಇರಲಿಲ್ಲ ಆದರೆ ಆಸೆ ಇತ್ತು ಇಂದ್ರೆ ಎತ್ತನೆ ಬೇರ್ ಹಿಂಗೆ ಅಬ್ದರಿಂಗ ಈ ಸ್ಥಳದಲ್ಲಿ ಇದಿನ ಎಷ್ಟೋ ಜನರು ಆ ರೀತಿ ಇದ್ದೀರಿ ಅನ್ಬು ಪಯ್ಯ ಇಲ್ಲ ನಿಮ್ಮ ಪ್ರೀತಿ ಸುಳ್ಳಲ್ಲ ಆದ್ರೆ ನಿಮ್ಮಲ್ಲಿ ಬಲ ಇಲ್ಲ ಬಲನಿಲ್ಲ ಉಂಗ್ಳಕ್ ನಿಮ್ಮಲ್ಲಿ ಬಲ ಇಲ್ಲ ನೆರವೇಟ್ರ ಮುಡಿಲು ಹೇಳ್ತಾ ಇದ್ದೀರಾ ಆದ್ರೆ ನೆರವೇರಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನ ಪ್ರಚನೆ ಒಂದಬೋದ ಅವ ಓಡಿಬೋಟ ಆ ಸಮಸ್ಯೆ ಬಂದಾಗ ಅವನು ಓಡಿ ಹೋದ ಅವ ಕಿರುಬಿ ಪಡಗೇರಿ ಬೋನ ಅವನು ಮತ್ತೆ ிப ஆனாச அவனை அவன் உடுக்கி கொண்டு உயிர் உடனே புனருத் தான நகப்படல அவரு தந்தையில அவனுக்கு உறவு அத்தனிக்கு நானே அய்யா தகப்பனை செடி ஓடல தந்தையு உடுக்கி ஓகேல என்ன உன்னை தான் செடி அண்ணன் நின்ன உடுக்கி வந்தன ನಂದನಾ ಬಂದ ಅಂತನ ಹೇಳುತ್ತಾನೆ ಒಂದ್ ಮೇಲೆ ಸಮಯ ಕಟ್ಟ್ರೆ ನಾನಿದ್ದ ಮೇಲೆ ಸಮೆಯನ್ನ ಕಟ್ಟ್ತೇನೆ ಮೇಲೆ ನಾ ಸಮಯ ಕಟ್ಟ್ರಿ ಇದ್ದ ಮೇಲೆ ನಾ ಸಮೆಯನ್ನ ಕಟ್ಟಿವಂತಿ ಒಂದು ಕಾರ್ಯವನ್ನ ಹೇಳ್ತೇನೆ ಪೇದೃಢಿಯ ವಾಳ್ಕೈ ಮಾರಿನದ ಪೇತ್ರನ ಜೀವಿತ ಮಾರ್ಪಟ್ಟಿ ಅವೆ ಹೊರನಾಳು ಅಂದದೆ ಅದನ್ನ ಒಂದು ದಿನ ಬಂತು ಅವನೆಯೂ ಕೂಡ ಸಿಲುವೈಲ ರೇಯ ನನ್ನನ್ನು ಆ ಶಿಲುಬೆಯಲ್ಲಿ ಜಿಡಿಯುವುದಕ್ಕೆ ಸೊಲ್ಯೂಟ್ ಹಾಗೆ ಬಿಟ್ಟು ಸಿಲುವೆಯಲ್ಲಿ ಹರಿ ಎಂಬುದು ಪೇದ್ರು ಸೊಲ್ಲಿರಪ್ಪ ಸಿಲುಬೆಯಲ್ಲಿ ಹೊಡಿಯುವಾಗ ಪೇದ್ರ ನೀಡಿರಬಹುದು ನಾವು ಮೈನೇ ಸಿಕ್ಕಿದೆ ನಮ್ಮ ನಾನು ನಿನ್ನನ್ನು ಪ್ರೀತಿಸ್ತೇನೆ ನಿಸ್ಸರಕ್ಕೆ ಪೋನಾನು ನಾನು ನಿಸ್ಸರ ಮನೆಗೆ ಹೋದರು ನೀ ಮರಿತ ನೀನು ಸತ್ತರು ನಾವು ನೋಡಿ ಇರಕ್ಕೆ ನಾನು ನಿನ್ನೊಂದಿಗಿದ್ದೇನಪ್ಪ ಇನ್ನಕ್ಕೆ ಒಳಪೇರೊಬ್ಬ ಕೊಡುಕ ಬಿಡಿ ಎಷ್ಟು ಜನ ಇದನ್ನ ಸಮರ್ಪಣೆ ಮಾಡಲು ಸಾಧ್ಯ ಐ ಟು ಟ್ ಎಲ್ಲ ನಾನು ಇನ್ನು ಸುಳ್ಳುಗಾರನಾಗಿರಲು ಇಷ್ಟಪಡೋದಿಲ್ಲ ಐ ಟು ಬಿ ನಾನು ಇನ್ನು ಪಾಪದಲ್ಲಿ ಜೀವಿಸಲು ಇಷ್ಟ ಇಲ್ಲ ಐ ಲೇವ್ ಮೈ ಸೆಲ್ಫ್ ಆನ್ ದಿ ಆಲ್ಟ್ ನನ್ನನ್ನೇ ನಾನು ಬಲಿಪೀಠದ ನಾನು ಇಡುತ್ತೇನೆ